ಶೋಭಾನವೆನ್ನೀರೇ ಸುರರೋಳು ಸುಭಗನಿಗೆ, ಶೋಭಾನವೆನ್ನೀ ಸುಗುಣನಿಗೆ, ಶೋಭಾನವೆನ್ನೀರೇ ತ್ರಿವಿಕ್ರಮರಾಯಗೆ, ಶೋಭಾನವೆನ್ನೀ ಸುರಪ್ರಿಯಗೆ ಶೋಭಾನೆ. ಲಕ್ಷ್ಮೀನಾರಾಯಣರ ಚರಣಕ್ಕೆ ಶರಣೆಂಬೆ ಪಕ್ಷಿವಾಹನ ಗೆರಗುವೆ, ಪಕ್ಷಿವಾಹನ ಗೆರಗುವೆ ಅನುದಿನ ರಕ್ಷಿಸಲಿ ನಮ್ಮ ವಧುವರರ ಶೋಭಾನೆ. ಪಾಲಸಾಗರವನ್ನು ಲೀಲೆಯಲ್ಲಿ ಕಡೆಯಲು ಬಾಲೆ ಮಹಾಲಕ್ಷ್ಮೀ ಉದಿಸಿದಳೆ, ಬಾಲೆ ಮಹಾಲಕ್ಷ್ಮೀ ಉದಿಸಿದಳ ದೇವಿ ಪಾಲಿಸಲಿ ನಮ್ಮ ವಧುವರರ ಶೋಭಾನೆ. ಬಮ್ಮನ ಪ್ರಳಯದಲ್ಲಿ ತನ್ನರಸಿ ಎರಗೂಡಿ ಸುಮ್ಮನೆಯಾಗಿ ಮಲಗಿಪ್ಪ ನಮ್ಮ ನಾರಾಯಣಗೂ ಈರಮ್ಮೆ ಗಡಿಗಡಿಗೂ ಜನ್ಮವೆಂಬುದು ಅವತಾರ ಶೋಭಾನೆ. ಕಂಬು ಕಂಠದ ಸುತ್ತ ಕಟ್ಟಿದ ಮಂಗಳಸೂತ್ರ ಅಂಬುಜವೆರಡು ಕರೆಯುಗದಿ, ಅಂಬುಜವೆರಡು ಕರೆಯುಗದಿ ಧರಿಸಿ ಪೀತಾಂಬರವನ್ನುಟ್ಟು ಮೆರೆದಾಳು ಶೋಭಾನೆ. ಒಂದು ಕರದಿಂದ ಅಭಯವ ನೀವಳೆ, ಮತ್ತೊಂದು ಕೈಯಿಂದ ವರಗಳ ಕುಂದಿಲ್ಲದಾನಂದ ಸಂದೋಹ ಉಣಿಸುವ ಇಂದಿರೆ ನಮ್ಮ ಸಲಹಲಿ ಶೋಭಾನೆ. ಪೊಳೆವ ಕಾಂಚಿಯದಾಮ ಒಲಿವ ಕಿಂಕಿಣಿಗಳು ನಲಿವ ಕಾಲಂದುಗೆ ಕಲುಕೆನಲು ನಳನಳಿಸುವ ಮುದ್ದು ಮುಖದ ಚಲುವೆ ಲಕ್ಷ್ಮೀ ಸಲಹಲಿ ನಮ್ಮ ವಧುವರರ ಶೋಭಾನೆ. ರನ್ನದ ಮಲೆಗಟ್ಟು ಚಿನ್ನದ ಆಭರಣಗಳ ಚೆನ್ನೆ ಮಹಾಲಕ್ಷ್ಮೀ ಧರಿಸಿದಳೆ, ಚೆನ್ನೆ ಮಹಾಲಕ್ಷ್ಮೀ ಧರಿಸಿದಳ ದೇವಿ ತನ್ನ ಮನೆಯ ವಧುವರರ ಸಲಹಲಿ ಶೋಭಾನೆ. ಕುಂಬು ಕುಚದ ಮೇಲೆ ಇಂಬಿಟ್ಟ ಹಾರಗಳು ತುಂಬಿ ಗುರುಳ ಮುಖಕಮಲ, ತುಂಬಿ ಗುರುಳ ಮುಖಕಮಲದ ಮಹಾಲಕ್ಷ್ಮಿ ಜಗದಂಬೆ ವಧುವರರ ಸಲಹಲಿ ಶೋಭಾನೆ. ಮುತ್ತಿನ ಓಲೆಯ ನಿಟ್ಟಳೆ ಮಹಾಲಕ್ಷ್ಮಿ ಕಸ್ತೂರಿ ತಿಲಕ ಧರಿಸಿದಳೆ, ಕಸ್ತೂರಿ ತಿಲಕ ಧರಿಸಿದಳ ದೇವಿ ಸರ್ವತ್ರ ವಧುವರರ ಸಲಹಲಿ ಶೋಭಾನೆ. ಅಂಬುಜನಯನಗಳ ಬಿಂಬಾದರದ ಶಶಿ ಬಿಂಬದಂತೆಸೆವ ಮೂಗುತಿ ಮಣಿಯ ಶಶಿ ಬಿಂಬದಂತೆಸೆವ ಮೂಗುತಿ ಮಣಿಯ ಮಹಾಲಕ್ಷ್ಮಿ ಉಬ್ಬದಕಿಯಲಿ ವಧುವರರಿಗೆ ಶೋಭಾನೆ. ಮುತ್ತಿನಾಕ್ಷತೆ ಇಟ್ಟು ನವರತ್ನದ ಮಕುಟವ ನೆತ್ತಿಯ ಮೇಲೆ ಧರಿಸಿದಳೆ, ನೆತ್ತಿಯ ಮೇಲೆ ಧರಿಸಿದಳ ದೇವಿ ತನ್ನ ಭಕ್ತಿಯ ಜನರ ಸಲಹಲಿ ಶೋಭಾನೆ. ಕುಂದ ಮಂದರ ಜಾಜಿ ಕುಸುಮಗಳ ವೃಂದವ ಚಂದದ ತುರುಬಿಲಿ ತುರುಬಿದಳೆ, ಕುಂದವರ್ಣದ ಕೋಮಲೆ ಮಹಾಲಕ್ಷ್ಮಿ ಕೃಪೆಯಿಂದ ವಧುವರರ ಸಲಹಲಿ ಶೋಭಾನೆ. ಎಂದೆಂದು ಬಾಳದ ಅರವಿಂದ ಮಾಲೆಯ ಇಂದಿರೆ ಪೊಳೆವ ಕೊರಳಲ್ಲಿ, ಇಂದಿರೆ ಪೊಳೆವ ಕೊರದಲ್ಲಿ ಧರಿಸಿದಳೆ ಅವಳಿಂದು ವಧುವರರ ಸಲಹಲಿ ಶೋಭಾನೆ. ದೇವಾಂಗ ಪಟ್ಟೆಯ ಮೇಲೂ ಹೊದ್ದಿಕೆಯ ಭಾಮೆ ಮಹಾಲಕ್ಷ್ಮಿ ಧರಿಸಿದಳೆ, ಭಾಮೆ ಮಹಾಲಕ್ಷ್ಮಿ ಧರಿಸಿದಳ ದೇವಿ ತನ್ನ ಸೇವಕ ಜನರ ಸಲಹಲಿ ಶೋಭಾನೆ. ಈ ಲಕ್ಷ್ಮೀ ದೇವಿಯ ಕಾಲುಂಗುರಗಳು ಕೆನಲು ಲೋಲಾಕ್ಷಿ ಮೆಲ್ಲನೆ ನಡೆತಂದಳು, ಸಾಳಾಗಿ ಕುಳ್ಳಿರ್ದ ಸುರರ ಸಭೆಯ ಕಂಡು ಆಲೋಚಿಸಿದಳು ಮನದಲ್ಲಿ ಶೋಭಾನೆ. ತನ್ನ ಮಕ್ಕಳ ಕುಂದ ತಾನೇ ಪೇಳುವುದಕ್ಕೆ ಮನ್ನದಿ ನಾಚಿ ಮಹಾಲಕ್ಷ್ಮಿ ತನ್ನಾಮದಿಂದಲೇ ಕರೆಯದೆ ಒಬ್ಬೊಬ್ಬರು ಉನ್ನತ ದೋಷಗಳೆನಿಸಿದಳು ಶೋಭಾನೆ. ಕೆಲವರು ತಲೆಯೂರಿ ತಪಗೈದು ಪುಣ್ಯವ ಗಳಿಸಿದ್ದರೇನು ಫಲವಿಲ್ಲ, ಜ್ವಲಿಸುವ ಕೋಪದಿ ಶಾಪವ ಕೊಡುವರು ಲಲನೆಯ ನಿವರು ಒಲಿಸುವರೆ ಶೋಭಾನೆ. ಎಲ್ಲ ಶಾಸ್ತ್ರಗಳೋದಿ ದುರ್ಲಭ ಜ್ಞಾನವ ಕಲಿಸಿಕೊಡುವ ಗುರುಗಳು ಬಲ್ಲಿದ ಧನಕ್ಕೆ ಮರುಳಾಗಿವರಿಬ್ಬರು ಸಲ್ಲದ ಪುರೋಹಿತ ಕೊಳಗಾದರು ಶೋಭಾನೆ. ಕಾಮ ನಿರ್ಜಿತನೊಬ್ಬ ಕಾಮಿನಿಗೆ ಸೋದೊಬ್ಬ ಭಾಮಿನಿಯ ಹಿಂದೆ ಹಾರಿದವ, ಕಾಮಾಂಧನಾಗಿ ಮುನಿಯ ಕಾಮಿನಿಗೈದಿದನೊಬ್ಬ ಕಾಮಾದಿಂಗುರುತಗಾಮಿಯೊಬ್ಬ ಶೋಭಾನೆ. ನಶ್ವರೈಶ್ವರ್ಯವ ಬಯಸುವನೊಬ್ಬ ಪರರಾಶ್ರಯಿಸಿ ಬಾಳುವ ಈಶ್ವರನೊಬ್ಬ, ಹಾಸ್ಯವ ಮಾಡಿ ಹಲ್ಲು ಧರಿಸಿಕೊಂಡವನೊಬ್ಬ ಅದೃಶ್ಯಾಗ್ನಿಯೊಬ್ಬ ಉಕ್ಕಣ್ಣನೊಬ್ಬ ಶೋಭಾನೆ. ಮಾವನ ಕೊಂದೊಬ್ಬ ಮರುಳಾಗಿ ಹನುಗಡ ಹಾರ್ವನ ಕೊಂದೊಬ್ಬ ಬಳಲಿದ, ಜೀವರ ಕೊಂದೊಬ್ಬ ಕುಲಗೇಡೆಂದೆನಿಸಿದ ಶಿವನಿಂದೊಬ್ಬ ಬಯಲಾದ ಶೋಭಾನೆ. ಧರ್ಮ ಉಂಟೊಬ್ಬನಲ್ಲಿ ಹೆಮ್ಮೆಯ ಹೆಸರಿಗೆ ಅಮ್ಮಮ್ಮ ತಕ್ಕ ಗುಣವಿಲ್ಲ, ಕ್ಷಮೆಯ ಬಿಟ್ಟೊಬ್ಬ ನರಕದಲ್ಲಿ ಜೀವರ ಮರ್ಮವ ಮೆಟ್ಟಿ ಕೊಲಿಸುವ ಶೋಭಾನೆ. ಕಳರಂತೆ ಒಬ್ಬ ತನಗೆ ಸಲ್ಲದ ಭಾಗ್ಯ ಬಲ್ಲಿದ ಗಂಜಿ ಬಯಲಾದ, ದುರ್ಲಭ ಮುಕ್ತಿಗೆ ದೂರವೆಂದೆನಿಸುವ ಪಾತಾಳ ತಳಕ್ಕೆ ಇಳಿದಗಡ ಶೋಭಾನೆ. ಎಲ್ಲರ ಇಷ್ಟವ ಶಿಶುಮಾರ ದೇವ ಸಲ್ಲಿಲೆಯಿಂದ ತೊಲಗಿಸುವ, ಒಲ್ಲೆ ನಾನಿವರ ನಿತ್ಯ ಮುತ್ತೈದೆಯೆಂದು ಬಲ್ಲವರೆನ್ನ ಭಜಿಸುವರು ಶೋಭಾನೆ. ಪ್ರಕೃತಿಯ ಗುಣದಿಂದ ಗಟ್ಟು ಒಡೆದು ನಾನಾ ವಿಕೃತಿಗೊಳಗಾಗಿ ಭವದಲ್ಲಿ ಸುಖ ದುಃಖ ಉಂಬ ಬೊಮ್ಮಾದಿ ಜೀವರು ದುಃಖಕ್ಕೆ ದೂರವ ನೆನಪ ಎನಗೇನೆ ಶೋಭಾನೆ. ಒಬ್ಬನವನ ಮಗ ಮತ್ತೊಬ್ಬನವನ ಮೊಮ್ಮಗ ಒಬ್ಬನವನಿಗೆ ಶಯನಾಹ, ಒಬ್ಬನವನ ಪುರವ ಮತ್ತಿಬ್ಬರ ಅವರಿಗಂಜಿ ಅಬ್ಬರದ ಲಾಭಗ ಸುಳಿವರು ಶೋಭಾನೆ. ಒಬ್ಬನವನ ನಾಮ ಕಂಚಿ ಬೆಚ್ಚುವಗಳ ಸರ್ವರಿಗಾವ ಅಮೃತವ ಸರ್ವರಿಗಾವ ಅಮೃತವ ನುಣಿಸುವ ಅವನೊಬ್ಬ ನಿರನಿಷ್ಠ ನಿರವದ್ಯ ಶೋಭಾನೆ. ನಿರನಿಷ್ಠ ನಿರವದ್ಯ ಎಂಬ ಶ್ರುತ್ಯರ್ಥವ ಒರೆದು ನೋಡಲು ನರಹರಿಗೆ ನರಕ ಯಾತನೆ ಸಲ್ಲ ದುರಿತಾದಿ ದುರನಿಗೆ ಮರುಳಾಮನ ಬಂದಂತೆ ನುಡಿಯದಿರು ಶೋಭಾನೆ. ಒಂದೊಂದು ಗುಣಗಳು ಇದ್ದಾವು ಇವರಲ್ಲಿ ಸಂದಣಿಸಿವೆ ಬಹುದೋಷ, ಕುಂದೆಳ್ಳಿಷ್ಟಿಲ್ಲದ ಮುಕುಂದನೇ ತನಗೆಂದು ಇಂದಿರಪತಿಯ ನೆನೆದಾಳು ಶೋಭಾನೆ. ದೇವರ್ಷಿ ವಿಪ್ರರ ಕೊಂದು ತನ್ನುದರದೊಳಿಟ್ಟು ತೀವಿರ್ದ ಹರಿಗೆ ದುರಿತಾವ, ಭಾವಜ್ಞರೆಂಬರೆ ಆಗಲದೆಲೆ ಮೇಲೆ ಶಿವನ ಲಿಂಗವ ಧರಿಸಿದರು ಶೋಭಾನೆ. ಹಸಿವು ತುಷ ಮರಣ ರೋಗ ರುಜಿನಗಳೆಂಬ ಅಸುರ ಪಿಶಾಚಿಗಳ ಭಯವೆಂಬ ವ್ಯಸನ ಬರಬಾರದು ಎಂಬ ನಾರಾಯಣಗೆ ಪಶು ಮೊದಲಾಗಿ ನೆನೆಯದು ಶೋಭಾನೆ. ಕಾದುಕ್ಕಿಯಾದರೆ ಸುರರತಿಯ ಕಳೆದು ಮೋದ ವಿಬುಧಕ್ಕೆ ಧರೆಗಾಗಿ ಮಾಧವ ವಾಹನೆ ಕೆಸರೋಳು ಮುಳುಗಿದವ ಪರರ ಬಾಧಿಪ ಕೆಸರ ಬಿರಿಸುವನೆ ಶೋಭಾನೆ. ಬೊಮ್ಮನಾಲಯದಲ್ಲಿ ಇದ್ದವರಿಗೆ ಲಯವುಂಟೆ ಜನ್ಮಲಯವಿಲ್ಲದವನಿಗೆ. ಅಮ್ಮಿಯ ನುಡಿಸಿದ್ದ ಯಶೋದೆಯಾಗಿದ್ದಳೆ ಅಮ್ಮ ಇವೆಗೆ ಹಸಿ ತೃಷೆಯುಂಟೆ ಶೋಭಾನೆ. ಆಗ ಭಕ್ಷ್ಯ ಭೋಜವಿತ್ತು ಪೂಜಿಸುವ ಯೋಗಿಗಳುಂಟೆ ಧನಧಾನ್ಯ. ಆಗ ದೊರಕುಂಬುದೇ ಪಾಕ ಮಾಡುವ ವಹ್ನಿ ಮತ್ತಾಗಲೆಲ್ಲಿಹುದು ವಿಚಾರಿಸಿರು ಶೋಭಾನೆ. ರೋಗವನೀವ ವಾತ ಪಿತ್ತ ಶ್ಲೇಷ್ಮ ಆಗ ಕೊಡುವುದೇ ರಮೆಯೊಡನೆ. ಭೋಗಿಸುವವಗೆ ದುರಿತವ ನೆನೆವರೆ ಈ ಗುಣನಿಧಿಗೆ ಏನೆಯುಂಟೆ ಶೋಭಾನೆ. ರಮ್ಯೆ ದೇವಿಯರ ನಪ್ಪಿಕೊಂಡಿಪ್ಪುದು ರಮ್ಯೆಯರಸಗೆ ರತಿ ಕಾಣಿರು. ಅಮೋಘ ವೀರ್ಯವು ಚಲಿಸಿದರೆ ಪ್ರಳಯದಲ್ಲಿ ಕುಮಾರರ್ಯಾಕೆ ಜನಿಸರು ಶೋಭಾನೆ. ಏಕತ್ರ ನಿರ್ಣತ ಶಾಸ್ತ್ರರ್ಥ ಪರಿತೃಪ್ತಿ ಬೇಕೆಂಬ ನ್ಯಾಯವ ತಿಳಿದುಕೋ. ಶ್ರೀಕೃಷ್ಣನೊಬ್ಬನೇ ಸರ್ವದೋಷಕ್ಕೆ ಸಿಲುಕನೆಂಬುದು ಸಲಹಲಿಕೆ ಶೋಭಾನೆ. ಎಲ್ಲ ಜಗವ ನುಂಗಿ ದಕ್ಕಿಸಿಕೊಂಡವಗೆ ಸಲ್ಲದು ರೋಗ ರುಜಿನವು. ಬಲ್ಲ ವೈದ್ಯರ ಕೇಳಿ ಅಜೀರ್ತಿ ಮೂಲವಲ್ಲದಿಲ್ಲ ಸಮಸ್ತ ರುಜಿನವು ಶೋಭಾನೆ. ಇಂಥ ಮೂರ್ತಿಯ ಒಳಕೊಂಬ ನರಕ ಬಹು ಭ್ರಾಂತ ನೀನೆಲ್ಲಿಂದ ತೋರುವೆಲು. ಸಂತೆಯ ಮರುಳ ಪೋಗೆಲೋ ನಿನ ಮಾತನ್ನು ಸಂತರು ಕೇಳಿ ಸೊಗಸರು ಶೋಭಾನೆ. ಶ್ರೀನಾರಾಯಣರ ಜನನಿ ಜನಕರ ನಾನೆಂಬ ವಾದಿ ನುಡಿಯಲು. ಜಾಣರದರಿಂದರಿಯ ಮೂಲ ರೂಪವ ತೋರಿ ಶ್ರೀ ನರಸಿಂಹನ ಅವತಾರ ಶೋಭಾನೆ. ಅಂಬುದಿಯ ಉದಕದಲ್ಲಿ ಒಡೆದು ಮೂಡಿದ ಕೂರ್ಮನೆಂಬ ಶ್ರೀಹರಿಯ ಪಿತನಾರು ಎಂಬ ಶ್ರೀಹರಿಯ ಪಿತನಾರು ಅದರಿಂದ ಸ್ವಯಂಭೂಗಳೆಲ್ಲ ಅವತಾರ ಶೋಭಾನೆ. ದೇವಕಿಯ ಗರ್ಭದಲ್ಲಿ ದೇವತವತರಿಸಿದ ಭಾವನು ಬಲ್ಲ ವಿವೇಕಿಗಳು. ಈ ವಸುದೆಯೊಳಗೆ ಕೃಷ್ಣಗೆ ಜನ್ಮವ ಆವ ಪರಿಯಲ್ಲಿ ನುಡಿವೆಯೋ ಶೋಭಾನೆ. ಕಳಿಸುವಾಗ ಯಶೋಧ ದೇವಿಗೆ ದೇವ ತನ್ನೊಳಗೆ ಹುದುಗಿದ್ದ ಭುವನವೆಲ್ಲವ ತೋರಿದುದಿಲ್ಲವೇ ಆ ವಿಷ್ಣು ಗರ್ಭದೊಳಗಡಗುವನೆ ಶೋಭಾನೆ. ಆನೆಯ ಮ್ಯಾಲದಲ್ಲಿ ಅಡಗಿಸಿದವರುಂಟೆ ಅನೇಕ ಕೋಟಿ ಅಜಾಂಡವ. ಅಣುರೇಣು ಕೂಪದಲ್ಲಿ ಆಳ್ದ ಶ್ರೀಹರಿಯ ಜನನಿ ಜಠರವು ಒಳಕೊಂಬುದೇ ಶೋಭಾನೆ. ಅದರಿಂದ ಕೃಷ್ಣನಿಗೆ ಜನ್ಮವೆಂಬುದು ಸಲ್ಲ ಮದನನಿವನ ಕುಮಾರನು. ಕಥನಾದಿ ಕಣಿಗಳ ಇವನೇ ದೇಗೆಸೆವನ ಸುಧತೇರಿಗಿವ ನಿಂತು ಸುಲುಕುವನೆ ಶೋಭಾನೆ. ಅದರಿಂದ ಕೃಷ್ಣನಿಗೆ ಪರನಾರಿ ಸಂಗವ ಕೋವಿದರಾದ ಬುಧರು ನುಡಿಯುವರೆ. ಸದರ ಬೇಬಿ ಮಾತು ಸರ್ವ ವೇದಂಗಳು ಮುದಿಯಿಂದ ತಾವು ಸ್ತುತಿಸುವವು ಶೋಭಾನೆ. ಎಂದ ಭಾಗವತದ ಚಂದದ ಮಾತನ್ನು ಮಂದ ಮಾನವ ಮನಸ್ಸಿಗೆ ತಂದುಕೋ ಜಗಕ್ಕೆ ಕೈವಲ್ಯವೀವ ಮುಕುಂದಗೆ ಕುಂದುಕೊರತೆ ಸಲ್ಲದು ಶೋಭಾನೆ. ಹತ್ತು ವರ್ಷಗಳ ಕೆಳಗೆ ಮಕ್ಕಳಾಟಿಕೆಯಲ್ಲಿ ಚಿತ್ತ ಸ್ತ್ರೀಯರಿಗೆ ಎರಗುವುದೇ ಅತ್ರಿಯಿಂದರ್ಚಿಸಿದ ಗೋಕುಲದ ಕನ್ಯೆಯರ ಸತ್ಯ ಸಂಕಲ್ಪ ಬೆರೆತಿದ್ದ ಶೋಭಾನೆ. ಹತ್ತು ಮತ್ತಾರು ಸಾವಿರ ಸ್ತ್ರೀಯರಲ್ಲಿ ಹತ್ತು ಹತ್ತೆಂಬ ಕ್ರಮದಿಂದ ಪುತ್ರರ ವೀರ್ಯದಲ್ಲಿ ಸೃಷ್ಟಿಸಿದವರುಂಟೆ ಅತ್ರಿಯ ಸೃಷ್ಟಿ ಹರಿಗೀದು ಶೋಭಾನೆ. ರೋಮ ರೋಮ ಕೂಪ ಕೋಟಿ ವೃಕ್ಕಂಗಳ ನಿರ್ಮಿಸಿ ಗೋಪಾಲರ ತೆರಳಿಸಿದ ನಮ್ಮ ಶ್ರೀಕೃಷ್ಣನು ಮಕ್ಕಳ ಸೃಜಿಸುವ ಮಹಿಮೆ ಬಲ್ಲವರಿಗೆ ಸಲಹಲಿಗೆ ಶೋಭಾನೆ. ಮಣ್ಣನೇಕೆ ಮೆದ್ದೆ ಎಂಬ ಯಶೋದೆಗೆ ಸಣ್ಣ ಬಾಯಲ್ಲೇ ಜಗಂಗಳ ಕಣ್ಣಾರೆ ತೋರಿದ ನಮ್ಮ ಶ್ರೀಕೃಷ್ಣನ ಘತೆ ಬಲ್ಲವರಿಗೆ ಸಲಹಲಿಕೆ ಶೋಭಾನೆ. ನಾರದ ಸನಕಾದಿ ಮೊದಲಾದ ಯೋಗಿಗಳು ನಾರಿಯರಿಗೆ ಮರುಳಾದರೆ ಓರಂತೆ ಶ್ರೀಕೃಷ್ಣ ನಡಿಗಡಿಗೆ ರಘುವರೆ ಆರಾಧಿಸುತ್ತಾ ಭಜಿಸುವರೆ ಶೋಭಾನೆ. ಅಂಬುಜ ಸಂಭವ ತ್ರ್ಯಂಬಕ ಮೊದಲಾದ ನಂಬಿದವರಿಗೆ ವರವಿತ್ತ ಸಂಭ್ರಮದ ಸುರರು ಎಳ್ಳಷ್ಟು ಕೋಪಕ್ಕೆ ಇಂಬಿತ್ತರಿವನ ಭಜಿಸುವರೆ ಶೋಭಾನೆ. ಅವನೆಂಗುಷ್ಟವ ತೊಳೆದು ಗಂಗಾದೇವಿ ಪಾವನ ನೆಲೆಸಿ ಮೆರೆಯಾಳೆ ಜೀವನ ಸೇರುವ ಪಾಪವ ಕಳೆವಳು ಈ ವಾಸುದೇವಗೆ ಎಣೆಯುಂಟೆ ಶೋಭಾನೆ. ಕಿಲ್ಪಿಷ್ಟವಿದ್ದರೂ ಅಗ್ರಪೂಜೆಯನ್ನು ಸರ್ವರಾಯರ ಸಭೆಯೊಳಗೆ ಉಬ್ಬಿದ ಮನದಿಂದ ಧರ್ಮಜ ಮಾಡುವನೇ ಕುಬ್ಬದಿರಲು ಪರವಾದಿ ಶೋಭಾನೆ. ಸಾವಿಲ್ಲದ ಹರಿಗೆ ನರಕ ಯಾತನಸಲ್ಲ ಜೀವಂತರಿಗೆ ನರಕದಲ್ಲಿ ನೋವನಿವನೇ ನಿಮ್ಮ ಯಮದೇವನು ಗೋವಾನಿ ಹರಿಯ ಗುಣವರಿ ಶೋಭಾನೆ. ನರಕವಾಳುವ ಯಮಧರ್ಮರಾಯ ತನ್ನರ ಜನ್ಮದೊಳಗೆ ಪೊರಳಿಸಿ ಮರಳಿ ತನ್ನರಕದಲ್ಲಿ ಪೊರಳಿಸಿ ಕೊಲುವನು ಕುರು ನಿನ್ನ ಕುಹಕ ಕುಳದಲ್ಲಿ ಶೋಭಾನೆ. ಬೊಮ್ಮನ ನೂರು ವರ್ಷ ಪರ್ಯಂತ ಪ್ರಳಯದಲ್ಲಿ ಸುಮ್ಮನೆಯಾಗಿ ಮಲಗಿದ್ದ ನಮ್ಮ ನಾರಾಯಣಿಗೆ ಹಸಿತೃಷೆ ಜಲಮರಣ ದುಷ್ಕರ್ಮ ದುಃಖಗಳು ತೊಳಸುವರೆ ಶೋಭಾನೆ. ರಕ್ಕಸಾಸ್ತ್ರಗಳಿಂದ ಗಾಯ ಒಡೆಯದ ಅಕ್ಷಯ ಕಾಯದ ಶ್ರೀಕೃಷ್ಣ ತುಚ್ಛ ಯಮಭಟರ ಶಸ್ತ್ರ ಕಳುಕುವನೆಲ್ಲ ಹುಚ್ಚ ಹರಿಯ ಗುಣವರಿಯ ಶೋಭಾನೆ. ಕಿಚ್ಚ ನುಂಗಿದನು ನಮ್ಮ ಶ್ರೀಕೃಷ್ಣನು ತುಚ್ಛ ನರಕದೊಳು ಅನನನಿಗೆ ಬೆಚ್ಚುವನಲ್ಲ ಅದರಿಂದೇವಗೆ ನರಕ ಮೆಚ್ಚುವರಲ್ಲ ಬುಧರೆಲ್ಲ ಶೋಭಾನೆ. ಮನೆಯಲ್ಲಿ ಕ್ಷಮೆಯ ತಾಳ್ದ ವೀರಭಟ್ಟ ರಣರಂಗದಲ್ಲಿ ಕ್ಷಮಿಸುವನೆ ಅಣುವಾಗಿ ನಮ್ಮ ಹಿತಕ್ಕೆ ಮನದೊಳಗಿನ ಕೃಷ್ಣ ಮುನಿವ ಕಾಲಕ್ಕೆ ಮಹತ್ತಾಹ ಶೋಭಾನೆ. ತಾಯ ಪೊಟ್ಟೆಯಿಂದ ಮೂಲ ರೂಪವ ತೋರಿ ಆಯುಧ ಸಹಿತ ಪರವುಂಟ ನ್ಯಾಯ ಕೋವಿದರು ಪುಟ್ಟಿದನೆಂದರೆ ಬಾಯಿಗೆ ಬಂದಂತೆ ಬೊಗಳದಿರು ಶೋಭಾನೆ. ಪುಟ್ಟ ಪೀತಾಂಬರ ತೊಟ್ಟ ಭೂಷಣಗಳು ಇಟ್ಟ ನವರತ್ನದ ಮುಕುಟವು ಮೆಟ್ಟಿದ ಕುರುಹ ಎದೆಯಲ್ಲಿ ತೋರಿದ ಶ್ರೀ ವಿಠ್ಠಲ ಪುಟ್ಟಿದ ನೆನಬಹುದೇ ಶೋಭಾನೆ. ವೃಷ ಮಹೇಶ ಮಹಿಷ ಮೂಷಿಕ ವಾಹನವೇರಿ ಮಾನಿಸರಂದೆ ಸುಳಿವ ಸುರರೆಲ್ಲ ಎಸೆವ ದೇವೇಶ ನರ ಸಹಸಕ್ಕೆ ಮಣಿದರು ಕುಸುಮನಾಭನಿಗೆ ಸರಿಯುಂಟೆ ಶೋಭಾನೆ. ಒಂದೊಂದು ಗುಣಗಳು ಇದ್ದಾವು ಇವರಲ್ಲಿ ಸಂದನಿಸಿವೆ ಬಹುದೋಷ ಕುಂದಲ್ಲಿಷ್ಟಿಲ್ಲದ ಮುಕುಂದನೇ ತನಗೆಂದು ಇಂದಿರೆ ಪತಿಯ ನೆನೆದಳು ಶೋಭಾನೆ. ಇಂತು ಚಿಂತಿಸಿ ರಮೆ ಸಂತರಾಮನ ಪದವ ಸಂತೋಷದಿಂದ ನೆನೆಯುತ್ತ ಸಂತೋಷ ಮನದಿ ನೆನೆಯುತ್ತ ತನ್ನ ಶ್ರೀಕಾಂತನಿದ್ದೆಡೆಗೆ ನಡೆದಳು ಶೋಭಾನೆ.
ಕಂದರ್ಪ ಕೋಟಿಗಳ ಗೆಲುವ ಸೌಂದರ್ಯದ ಚಂದವಾಗಿದ್ದ ಚಲುವನ ಇಂದಿರೆ ಕಂಡು ಇವನೇ ತನ್ನ ಪತಿ ಎಂದು ಅವನ ಬಳಿಗೆ ನಡೆದಳು ಶೋಭಾನೆ. ಇತ್ತರದ ಸುರರ ಸುತ್ತ ನೋಡುತ್ತ ಲಕ್ಷ್ಮಿ ಚಿತ್ತವ ಕೊಳದೆ ನಸುನಗುತ್ತ ಚಿತ್ತವ ಕೊಳದೆ ನಸುನಗುತ್ತ ಬಂದು ಪುರುಷೋತ್ತಮನ ಕಂಡು ನಮಿಸಿದಳು ಶೋಭಾನೆ. ನಾನಾ ಕುಸುಮಗಳಿಂದ ಮಾಡಿದ ಮಾಲೆಯ ಶ್ರೀನಾರಿ ತನ್ನ ಕರದಲ್ಲಿ ಪೀನ ಕಂದರದ ತ್ರಿವಿಕ್ರಮರಾಯನ ಕೊರಳಿನ ಮೇಲಿಟ್ಟು ನಮಿಸಿದಳು ಶೋಭಾನೆ. ಉಟ್ಟ ಪೊಂಬೊಟ್ಟೆಯು ತೊಟ್ಟಾಭರಣಗಳು ಇಟ್ಟ ನವರತ್ನದ ಮುಕುಟವು ದುಷ್ಟಮರ್ದನನೆಂಬ ಕಡೆಯ ಪೆಂಡೆಗಳ ಒಟ್ಟಿದ್ದ ಹರಿಗೆ ವಧುವಾದಳು ಶೋಭಾನೆ. ಕೊಂಬು ಚೆಂಗಹಳೆಗಳು ತಾಳಮದ್ದಳೆಗಳು ತಂಬಟೆ ಬೇರಿ ಪಟಹಗಳು ಭೂಮ್ ಭೂಮ್ ಎಂಬ ಶಂಖಡೊಳ್ಳು ಮೌರಿಗಳು ಅಂಬೂದಿಯ ಮನೆಯಲ್ಲೆಸೆದವು ಶೋಭಾನೆ. ಅರ್ಘ್ಯಪಾದ್ಯ ಚಮನ ಮೊದಲಾದ ಷೋಡಶ ನರ್ಘ್ಯ ಪೂಜೆ ಇತ್ತ ನಳಿಯಗೆ ಒಗ್ಗಿದ ಮರದಿಂದ ಧಾರೆ ಎರೆದನೆ ಸಿಂಧು ಸದ್ಗತಿಯಿತ್ತು ಸಲಹೆಂದ ಶೋಭಾನೆ. ವೇದೋಕ್ತ ಮಂತ್ರ ಪೇಳಿ ವಸಿಷ್ಠ ನಾರದ ಮೊದಲಾದ ಮುನೀಂದ್ರರು ಮದದಿಂದ ವಧುವರರ ಮೇಲೆ ಶೋಭಾನಾಕ್ಷತೆಯನ್ನು ಮೋದವಿಯುತ್ತ ತಳೆದರು ಶೋಭಾನೆ. ಸಂಭ್ರಮದಿಂದಂಬರದಿ ದುಂದುಭಿ ಮೊಳಗಲು ತುಂಬೂರು ನಾರದರು ಸ್ತುತಿಸುತ್ತ ತುಂಬೂರು ನಾರದರು ಸ್ತುತಿಸುತ್ತ ಪಾಡಿದರು ಪೀತಾಂಬರಧರನ ಮಹಿಮೆಯ ಶೋಭಾನೆ. ದೇವನಾರಿಯರೆಲ್ಲ ಬಂದೊದಗಿ ಪಾಠಕರು ಓವಿ ಪಾಡುತ್ತಾ ಕುಣಿದರು ದೇವತರುವಿನ ಹೂವಿನ ಮಳೆಗಳ ಶ್ರೀವರನ ಮೇಲೆ ಕರೆದರು ಶೋಭಾನೆ. ಮುತ್ತು ರತ್ನಗಳಿಂದ ತೆಚ್ಚಿಸಿದ ಹರಿಯ ನವರತ್ನ ಮಂಟಪದಿ ಪಸರಿಸಿ ನವರತ್ನ ಮಂಟಪದಿ ಪಸರಿಸಿ ಕೃಷ್ಣನ ಮುತ್ತೈದೆಯರೆಲ್ಲ ಕರೆದರು ಶೋಭಾನೆ. ಶೇಷಶಯನನೇ ಬಾ ದೋಷ ದೂರನೆ ಬಾ ಭಾಸುರ ಕಾಯ ಹರಿಯೇ ಬಾ ಭಾಸುರ ಕಾಯ ಹರಿಯೇ ಬಾ ಶ್ರೀಕೃಷ್ಣ ವಿಲಾಸದಿಂದೆಮ್ಮ ಹಸಗೆ ಬಾ ಶೋಭಾನೆ. ಕಂಜಲೋಚನನೆ ಬಾ ಮಂಗಳಮೂರ್ತಿಯೇ ಬಾ ಕುಂಜರ ವರದಾಯಕನೇ ಬಾ ಕುಂಜರ ವರದಾಯಕನೇ ಬಾ ಶ್ರೀಕೃಷ್ಣ ನಿರಂಜನ ನಮ್ಮ ಹಸಗೆ ಬಾ ಶೋಭಾನೆ. ಆದಿಕಾಲದಲ್ಲಿ ಆಲದೆಲೆಯ ಮೇಲೆ ಶ್ರೀದೇವಿಯರೊಡನೆ ಪವಡಿಸಿದ ಶ್ರೀದೇವಿಯರೊಡನೆ ಪವಡಿಸಿದ ಶ್ರೀಕೃಷ್ಣ ಮೋದದಿಂದೆಮ್ಮ ಹಸಗೆ ಬಾ ಶೋಭಾನೆ. ಆದಿ ಕಾರಣನಾಗಿ ಆಗ ಮಲಗಿದ್ದು ಮೋದ ಜೀವರ ತನ್ನುದರದಲ್ಲಿ ಮೋದ ಜೀವರ ತನ್ನುದರದಲ್ಲಿ ಇಂಬಿಟ್ಟ ಅನಾದಿ ಮೂರ್ತಿಯೇ ಹಸಗೆ ಬಾ ಶೋಭಾನೆ. ಚಿನ್ಮಯವೆನೆ ಬಾ ನಿಮ್ಮ ಮನೆಯಲ್ಲಿ ಜ್ಯೋತಿರ್ಮಯವಾದ ಪದ್ಮದಲ್ಲಿ ರಮ್ಯೆಯರೊಡಗೂಡಿ ರಮಿಸುವ ಶ್ರೀಕೃಷ್ಣ ನಮ್ಮ ಮನೆಯ ಹಸಗೆ ಬಾ ಶೋಭಾನೆ. ನಾನಾವತಾರದಲ್ಲಿ ನಂಬಿದ ಸುರರಿಗೆ ಆನಂದವಿವಾ ಕರುಣಿ ಬಾ ಆನಂದವಿವಾ ಕರುಣಿ ಬಾ ಶ್ರೀಕೃಷ್ಣ ಶ್ರೀನಾರಿಯರೊಡನೆ ಹಸಗೆ ಬಾ ಶೋಭಾನೆ. ಬೊಮ್ಮನ ಮನೆಯಲ್ಲಿ ರನ್ನದ ಪೀಠದಿ ಕುಳಿತು ಒಮ್ಮನದಿ ಸ್ನೇಹವ ಮಾಡುವ ನಿರ್ಮಲ ಪೂಜೆಯ ಕೈಗೊಂಬ ಶ್ರೀಕೃಷ್ಣ ಪರಮ ಮೂರ್ತಿಯೇ ಹಸಗೆ ಬಾ ಶೋಭಾನೆ. ಮುಖ್ಯ ಪ್ರಾಣನ ಮನೆಯಲ್ಲಿ ಭಾರತಿಯಾಗಲಿಕ್ಕಿ ಬಡಿಸಿದ ರಸಾಯನವ ಸಕ್ಕರೆಗೂಡಿದ ಪಾಯಸ ಸವಿಯುವ ರಕ್ಕಸ ವೈರಿಯೇ ಹಸಗೆ ಬಾ ಶೋಭಾನೆ. ರುದ್ರನ ಮನೆಯಲ್ಲಿ ರುದ್ರಾಣಿ ದೇವಿಯರು ಭದ್ರಮಂಟಪದಿ ಕುಳ್ಳಿರಿಸಿ ಸ್ವಾದನ್ನಗಳನ್ನು ಬಡಿಸಲು ಕೈಗೊಂಬ ಮುದ್ದು ನರಸಿಂಹ ಹಸಗೆ ಬಾ ಶೋಭಾನೆ.
ಗರುಡನ ಮೇಲೇರಿ ಗಗನ ಮಾರ್ಗದಲ್ಲಿ ತರತರದಿ ಸುರಿಪ ಸುರಸ್ತ್ರೀಯರ ಮೆರೆವ ಗಂಧರ್ವರ ಗಾನವ ಸವಿಯುವ ನರಹರಿ ನಮ್ಮ ಹಸಗೆ ಬಾ ಶೋಭಾನೆ. ನಿಮ್ಮಣ್ಣನ ಮನೆಯ ಸುಧರ್ಮ ಸಭೆಯಲ್ಲಿ ಉಮ್ಮೆಯರಸ ನಮಿಸಿದ ಧರ್ಮ ರಕ್ಷಕ ನೆನಪ ಕೃಷ್ಣ ಕೃಪೆಯಿಂದ ಪಾರಮ್ಮ ಮೂರ್ತಿಯೇ ಹಸಗೆ ಬಾ ಶೋಭಾನೆ. ಇಂದ್ರನ ಮನೆಗೋಗಿ ಅತಿಥಿಗೆ ಕುಂಡಲವಿತ್ತು ಅಂದದ ಪೂಜೆಯ ಕೈಗೊಂಡು ಅಂದದ ಪೂಜೆಯ ಕೈಗೊಂಡು ಸುರತರುವ ಇಂದಿರೆಗಿತ್ತ ಹರಿಯೇ ಬಾ ಶೋಭಾನೆ. ನಿಮ್ಮ ನೆನೆವ ಮುನಿ ಹೃದಯದಲ್ಲಿ ನೆಲೆಸಿದ ಧರ್ಮರಕ್ಷಕ ನೆನೆಸುವ ಸಮ್ಮತವಾಗಿದ್ದ ಪೂಜೆಯ ಕೈಗೊಂಬ ನಿಸ್ಸೀಮ ಮಹಿಮಾ ಹಸಗೆ ಬಾ ಶೋಭಾನೆ. ಮುತ್ತಿನ ಸತ್ತಿಗೆ ನವರತ್ನದ ಚಾಮರ ಸುತ್ತ ನಲಿವ ಸುರಸ್ತ್ರೀಯರ ನೃತ್ಯವ ನೋಡುತ್ತ ಚಿತ್ರವಾದ್ಯಂಗಳ ಸಂಪತ್ತಿನ ಹರಿಯೇ ಹಸಗೆ ಬಾ ಶೋಭಾನೆ. ಎನ್ನಲು ನಗುತ್ತಾ ಹಸೆಯ ಮೇಲೆ ವೈತೆ ಲಕ್ಷ್ಮಿಯೊಡಗೂಡಿ ಅನಂತ ವೈಭವದಿ ಕುಳಿತು ಕೃಷ್ಣನ ನಾಲ್ಕು ದಿನದುತ್ಸವವ ನಡೆಸಿದರು ಶೋಭಾನೆ. ಅತ್ತೆಯರೆನಿಪ ಗಂಗೆ ಯಮುನೆ ಸರಸ್ವತಿ ಭಾರತಿ ಮೊದಲಾದ ಸುರಸ್ತ್ರೀಯರು ಮುತ್ತಿನಾಕ್ಷತೆಯನ್ನು ಶೋಭಾನವೆನ್ನುತ್ತ ತಮ್ಮ ಶ್ರೀಯಳಿಯಗೆ ತಳಿದರು ಶೋಭಾನೆ. ರನ್ನಾದಾರತಿಗೆ ಸುತ್ತಮುತ್ತನೆ ತುಂಬಿ ಮುತ್ತೈದೆಯರೆಲ್ಲ ಧವಳದ ಮುತ್ತೈದೆಯರೆಲ್ಲ ಧವಳದ ಪದವ ಪಾಡುತ್ತಲೆತ್ತಿದರು ಸಿರಿವರಗೆ ಶೋಭಾನೆ. ಬೊಮ್ಮ ತನ್ನರಸಿಗುಳ ಬಂದೊದಗಿದ ಉಮ್ಮೆಯರಸ ನಮಿಸಿದ ಅಮ್ಮರರೆಲ್ಲರೂ ಬಗೆ ಬಗೆ ಉಡುಗೊರೆಗಳ ರಮ್ಮೆಯರಸಗೆ ಸಲ್ಲಿಸಿದರು ಶೋಭಾನೆ. ಸತ್ಯಲೋಕದ ಬೊಮ್ಮ ಕೌಸ್ತುಭ ರತ್ನವನಿತ್ತ ಮುಕ್ತಾಸುರರು ಮುದದಿಂದ ಮುತ್ತಿನ ಕಂಠಿಸರ ಮುಖ್ಯ ಪ್ರಾಣನಿತ್ತ ಮಸ್ತಕ ಮಣಿಯ ಶಿವನಿತ್ತ ಶೋಭಾನೆ. ತನ್ನರಸಿ ಕೂಡೆ ಸವಿನುಡಿ ನುಡಿವಾಗ ವದನದಲ್ಲಿದ್ದಗ್ನಿ ಕೆಡದಂತೆ ವಹ್ನಿ ಪ್ರತಿಷ್ಠೆಯ ಮಾಡಿ ಸವನೊಳಗಿದ್ದ ತನ್ನಾಹುತಿಯಿತ್ತ ಸುರರಿಗೆ ಶೋಭಾನೆ. ಕೊಬ್ಬಿದ ಕಳರೊಳಿಸಿ ಅಮೃತಾನ್ನ ಊಟಕ್ಕೆ ಉಬ್ಬಿದ ಹರುಷದಲ್ಲಿ ಉಣಿಸಲು ಉಬ್ಬಿದ ಹರುಷದಲ್ಲಿ ಉಣಿಸಬೇಕೆಂದು ಸಿಂಧು ಸರೋವರಿಗಿಡೆಯ ಮಾಡಿಸಿದ ಶೋಭಾನೆ. ಮಾವನ ಮನೆಯಲ್ಲಿ ದೇವರಿಗೌತಣವ ದಾನವರು ಕೆಡಿಸದೆ ಬಿಡರೆಂದು ದಾನವರು ಕೆಡಿಸದೆ ಬಿಡರೆಂದು ಶ್ರೀಕೃಷ್ಣ ದೇವ ಶ್ರೀವೇಷವ ಧರಿಸಿದ ಶೋಭಾನೆ. ತನ್ನ ಸೌಂದರ್ಯದಿಂದುನ್ನತ ಮಣಿಯಾದ ಲಾವಣ್ಯದಿ ಮೆರೆವ ನಿಜಪತಿಯ ಹೆಣ್ಣು ರೂಪ ಕಂಡು ತನ್ನೇಮ ಲಕ್ಷ್ಮಿ ಯುವಗನ್ಯರೇಕೆಂದು ಬೆರಗಾದಳು ಶೋಭಾನೆ. ಲಾವಣ್ಯಮಯವಾದ ಹರಿಯ ಸ್ತ್ರೀವೇಷಕ್ಕೆ ಭಾವಕಿಯರೆಲ್ಲ ಮರುಳಾಗೆ ಮಾವರ ಸುತೆಯ ಕ್ರಮದಿಂದ ಬಳಸಿ ತನ್ನ ಸೇವಕ ಸುರರಿಗುಣಿಸಿದ ಶೋಭಾನೆ. ನಾಗನ ಮೇಲೆ ತಾ ಮಲಗಿದ್ದಾಗ ಆಗಲೇ ಜಗವ ಜತನದಿ ಆಗಲೇ ಜಗವ ಜತನದಿ ಧರಿಸೆಂದು ನಾಗಬಲಿಯ ನಡೆಸಿದ ಶೋಭಾನೆ. ಕ್ಷುದೆಯ ಕಳೆಯುವ ನವರತ್ನ ಮಾಲೆಯ ಮುದದಿಂದ ವಾರಿ ದೇವರಿಗಿತ್ತ ಚತುರಹಾರವ ವಾಯುದೇವರಿಗಿತ್ತ ವಿಧು ವಿಧ ಕಲೆಯ ಶಿವಗಿತ್ತ ಶೋಭಾನೆ. ಶುಕ್ರ ಮೊದಲಾದ ದಿಕ್ಪಾಲಕರಿಗೆ ಸೊಕ್ಕಿದ ಸೌಗಂಧ ಜಗಂಗಳ ಉಕ್ಕಿದ ಮರದಿಂದ ಕೊಟ್ಟ ವರುಳ ಮಧು ಮಕ್ಕಳ ಆಯುಷ್ಯವ ಬೆಳೆಸಂದ ಶೋಭಾನೆ. ಮತ್ತೆ ದೇವೇಂದ್ರಗೆ ಪಾರಿಜಾತವನಿತ್ತ ಚಿತ್ತವ ಸೆಳೆವ ಅಪ್ಸರ ಸ್ತ್ರೀಯರ ಹತ್ತು ಸಾವಿರ ಕೊಟ್ಟ ವರುಣದೇವ ಹರಿ ಭಕ್ತಿಯ ಮನದಿ ಬೆಳೆಸಂದ ಶೋಭಾನೆ. ಪೊಳೆವ ನವರತ್ನದ ರಾಶಿ ತೆಗೆದೆಗೆದು ಉಳಿದ ಅಮರರಿಗೆ ಸಲ್ಲಿಸಿದ ಉಳಿದ ಅಮರರಿಗೆ ಸಲ್ಲಿಸಿದ ಸಮುದ್ರ ಕಳುಹಿದನವರವರ ಮನೆಗಳಿಗೆ ಶೋಭಾನೆ. ಉನ್ನತ ನವರತ್ನಮಯವಾದ ಅರಮನೆಯ ಚೆನ್ನೆ ಮಗಳಿಂದ ವಿರಚಿಸಿ ತನ್ನ ಅಳಿಯಗೆ ಸ್ಥಿರವ ಮಾಡಿಕೊಟ್ಟ ಇನ್ನೊಂದು ಕಡೆಯಡಿ ಇಡದಂತೆ ಶೋಭಾನೆ. ಹಯವದನ ತನ್ನ ಪ್ರಿಯಳಾದ ಲಕ್ಷ್ಮಿಗೆ ಜಯವಿತ್ತ ಕ್ಷೀರಾಂಬುದಿಯಲ್ಲಿ ಜಯವಿತ್ತ ಕ್ಷೀರಾಂಬುದಿಯಲ್ಲಿ ಶ್ರೀಕೃಷ್ಣ ದಯದಿಂದ ನಮ್ಮೆಲ್ಲರ ಸಲಹಲಿ ಶೋಭಾನೆ. ಈ ಪದವ ಮಾಡಿದ ವಾದಿರಾಜೇಂದ್ರ ಮುನಿಗೆ ಶ್ರೀಪತಿಯಾದ ಹಯವದನ ತಾಪವ ಕಳೆದು ತನ್ನ ಶ್ರೀಚರಣ ಸಮೀಪದಲ್ಲಿಟ್ಟು ಸಲಹಲಿ ಶೋಭಾನೆ. ಇಂತು ಸ್ವಪ್ನದಲ್ಲಿ ಕೊಂಡಾಡಿಸಿಕೊಂಡ ಲಕ್ಷ್ಮೀಕಾಂತನ ಕಂದ ನೆನೆಸಿದ ಸಂತರ ಮೆಚ್ಚಿನ ವಾದಿರಾಜೇಂದ್ರ ಮುನಿ ಪಂಥದಿ ಪೇಳಿದ ಪದವೀದು ಶೋಭಾನೆ. ಶ್ರೀ ಅರಸ ಹಯವದನ ಪ್ರಿಯವಾದಿರಾಜರಾಯ ರಚಿಸಿದ ಪದವೀದು. ಆಯುಷ್ಯ ಭವಿಷ್ಯ ದಿನ ದಿನಕ್ಕೆ ಹೆಚ್ಚುವುದು ನಿರಾಯಾಸದಿಂದ ಸುಖಿಪರು ಶೋಭಾನೆ. ಬೊಮ್ಮನ ದಿನದಲ್ಲಿ ಒಮ್ಮೊಮ್ಮೆ ಈ ಮದುವೆ ಕ್ರಮದಿ ಮಾಡಿಸಿ ವಿನೋದಿಸುವ ನಮ್ಮ ನಾರಾಯಣಗೂ ಇದೊಮ್ಮೆ ಗಣಿಗಣಿಗೂ ಅಸುರ ಮೋಹನನೇ ನಟನಟನ ಶೋಭಾನೆ. ಮದುವೆಯ ಮನೆಯಲ್ಲಿ ಈ ಪದವ ಪಾಡಿದರೆ ಮದುಮಕ್ಕಳಿಗೆ ಮುದುಬಹುದು, ವಧುಗಳಿಗೆ ವಾಲೆ ಭಾಗ್ಯ ದಿನ ದಿನಕ್ಕೆ ಹೆಚ್ಚುವುದು ಮದನನಯ್ಯನ ಕೃಪೆಯಿಂದ ಶೋಭಾನೆ. ಶೋಭಾನವೆನ್ನೀರೆ ಸುರನೋಡು ಸೊಬಗನಿಗೆ, ಶೋಭಾನವೆನ್ನಿ ಸುಗುಣನಿಗೆ, ಶೋಭಾನವೆನ್ನಿರೆ ತ್ರಿವಿಕ್ರಮರಾಯಗೆ, ಶೋಭಾನವೆನ್ನಿ ಸುರಪ್ರಿಯಗೆ ಶೋಭಾನೆ. ಇತಿ ಶ್ರೀ ಭಾವಿ ಸಮೀರ ಶ್ರೀ ಶ್ರೀ ವಾದಿರಾಜಗುರು ಸಾರ್ವಭೌಮರ ವಿರಚಿತ ಶ್ರೀ ಲಕ್ಷ್ಮೀ ಶೋಭಾನ ಪದ ಮುಗಿಯಿತು. ಶ್ರೀ ಕೃಷ್ಣಾರ್ಪಣಮಸ್ತು.